ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಾಜ್ಯದಲ್ಲಿ ಮಳೆ ಆರ್ಭಟಕ್ಕೆ ಹಲವು ಜಿಲ್ಲೆಗಳಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಹಲವು ಜಿಲ್ಲೆಗಳಲ್ಲಿ ತುಂಬ ಜೋರಾಗಿ ಮಳೆ ಸುರಿತಾ ಇದೆ. ಕರಾವಳಿ ಮಲೆನಾಡು ಭಾಗದಲ್ಲಿ ಜನಜೀವನವೇ ಅಸ್ತವ್ಯಸ್ತವಾಗ್ಬಿಟ್ಟಿದೆ. ಇನ್ನು ಬೆಳಗಾವಿಯಲ್ಲಿ ಗೋಡೆ ಕುಸಿದು ಎರಡನೇ ಸಾವು ಸಂಭವಿಸಿದೆ. ಇತ್ತೀಚೆಗೆ ನಾವು ತುಂಬ ಕೇಳ್ತಾ ಇದ್ದೀವಿ, ಗೋಡೆ ಕುಸಿದು ಮನೆ ಕುಸಿದು ಜನ ಸಾಯ್ತಾ ಇದ್ದಾರೆ ಅಂತ ಹೇಳಿ. ಬೆಳಗಾವಿಯಲ್ಲಿ ಗೋಡೆ ಕುಸಿದು ಎರಡನೇ ಸಾವಿದು, ಮನೆ ಗೋಡೆ ಕುಸಿದು ಮೂರು ವರ್ಷದ ಮಗು ಸಾವನ್ನಪ್ಪಿದೆ. ಇಲ್ಲಿ ಗೋಕಾಕ್ನ ಮಹಾಲಿಂಗೇಶ್ವರ ಕಾಲೋನಿಯಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. Keertila Nagesh Poojari ಮೂರು ವರ್ಷ ಮೃತಪಟ್ಟಂಥ ಮಗು ಇದು. ನೀರಲ್ಲಿ ಕೊಚ್ಚಿ ಹೋಗ್ತಾ ಇದ್ದಂಥ ಐವರನ್ನ ಇದೇ ವೇಳೆ ರಕ್ಷಣೆ ಮಾಡಲಾಗಿದೆ. ಅನೇಕ ಕಡೆಗಳಲ್ಲಿ ಏನಾಗಿರುತ್ತೆ, ಕಟ್ಟಡ ಬಹಳ ಹಳೆಯದಿರುತ್ತೆ, ಮನೆಗಳು ಹಳೆಯದಿರುತ್ತೆ, ಎಲ್ಲರೂ ಸ್ಥಿತಿವಂತರಲ್ವಲ್ರಿ, ಎಲ್ಲರೂ ಕೂಡ ದೊಡ್ಡ ದೊಡ್ಡ ಭರ್ಜರಿ ಮನೆಗಳು ಕಟ್ಕೊಳ್ಳೋಕ್ಕಾಗಲ್ವಲ್ಲ. ನಮ್ಮ ನಡುವೆ ಇರ್ತಕ್ಕಂಥ ಬಡವರ ಸಂಖ್ಯೆ ನೋಡಿ, ಆ ಮನೆ ನೋಡಿದ್ರೆ ಹೇಳಬಹುದು. ಆ ಮನೆ ನೋಡಿದಾಗ ನೋಡಿ ಎರಡು ಮೂರು ಥರ ಸಮಸ್ಯೆ ಆಗ್ಬಿಡ್ತಿಂಥ ಮನೆಗಳಲ್ಲಿ. ಆ ಮನೆ ನೋಡಿದ್ರೆ ಹೇಳಬಹುದು, ಸುಮಾರು ಏನಿಲ್ಲ ಅಂದರೂ ಒಂದು ಮೂವತ್ತು ನಲ್ವತ್ತು ವರ್ಷದ ಮನೆ ಅದು. ಏನಿಲ್ಲ ಅಂದರೂ ಮೂವತ್ತು ನಲ್ವತ್ತು ಅಥವಾ ಐವತ್ತು ವರ್ಷನೇ ಆಗಿರಬಹುದು ಆ ಮನೆಗೆ. ಐವತ್ತು ವರ್ಷದಲ್ಲಾದರೂ ನೀರು ಸುರಿತಾ ಇದ್ದರೆ ಮನೆಯಲ್ಲಿ ಸಣ್ಣ ಪುಟ್ಟ ರಿಪೇರಿ ಮಾಡಿಸ್ಕೋತಾರೆ, ಎಲ್ಲೋ ಒಂದಷ್ಟು ಗಾರೆ ಕಿತ್ತು ಬಂದಿದ್ದರೆ ಸ್ವಲ್ಪ ಪ್ಲಾಸ್ಟಿಂಗ್ ಮಾಡಿಸ್ಕೊಳ್ತಾರೆ. ಆದರೆ ಒಳಗಡೆ ಇರ್ತಕ್ಕಂಥ ಮಣ್ಣು ಅದು ತೇವಗೊಂಡಿರಬಹುದು, ಅಥವಾ ಕುಸಿಯುವಂಥ ಚಾನ್ಸಸ್ ಇರಬಹುದು, ಅಥವಾ ಪಾಯ ಪಾಯದ ಪಕ್ಕ ಎಲ್ಲೋ ತಳಪಾಯದ ಪಕ್ಕ ಎಲ್ಲೋ ನೀರು ಹರ್ಕೊಂಡು ಹೋಗ್ತಿರುತ್ತೆ, ಅದರಿಂದ ನಾವು ಕೊರೆದು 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 ಆ ಗೋಡೆ ವೀಕ್ ಆಗಿರಬಹುದು. ಎಲ್ಲರೂ ಅದನ್ನು ರಿಪೇರಿ ಮಾಡಿಸ್ಕೊಳ್ಳೋ ಶಕ್ತಿ ಇರಲ್ಲ. ರೋಟಿ ಕಪಡ ಮಕಾನ್, ದಿನಕ್ಕೆ ರೊಟ್ಟಿ ಅಡ್ಜಸ್ಟ್ ಮಾಡಿಕೊಂಡು ಬಟ್ಟೆ ಅಡ್ಜಸ್ಟ್ ಮಾಡಿಕೊಂಡು ಒಂದೊಂದು ಮನೆ ಅಡ್ಜಸ್ಟ್ ಮಾಡ್ಕೊಳ್ಳೋದ್ರಲ್ಲೇ ಮನುಷ್ಯನ ಜೀವನ ಮುಗಿದು ಹೋಗುತ್ತೆ. ಇಲ್ಲಿ ನೋಡಿ, ಪಾಪ ಗೋಡೆ ಬಿಸ ಕುಸಿದುಬಿಟ್ಟು Keertila Nagesh Poojari ಎನ್ನುವ ಮೂರು ವರ್ಷದ ಮಗು ಸತ್ತು ಹೋಗಿದೆ. ಇಲ್ಲಿ ಇನ್ನೊಂದು ಕಡೆ ನೋಡಿದ್ರೆ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ರು ಐದು ಜನ ಅಂಥವರನ್ನು ರಕ್ಷಣೆ ಮಾಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದುರಂತ ತಪ್ಪಿದೆ ಆ ಮೂಲಕವಾಗಿ, ಇಲ್ಲಾಂದರೆ ಐದಕ್ಕೈದು ಜನ ಸತ್ತು ಹೋಗ್ತಾ ಇದ್ರು ಏನೋ. ಎರುಗುಂಡಿ ಫಾಲ್ಸ್ ಅಂತ ಹೇಳಿ ಐದು ಜನ ಪ್ರವಾಸಿಗರು ಪ್ರವಾಸಕ್ಕೆ ಹೋಗಿರ್ತಾರೆ. ಇಂಥ ಟೈಮಲ್ಲಿ ಪ್ರವಾಸಕ್ಕೆ ಹೋಗೋದು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು, ಸ್ವಲ್ಪ ಈ ಮುಂಗಾರು ಅಬ್ಬರ ಕಡಿಮೆ ಆಗೋವರೆಗೂ. ಸಾಮಾನ್ಯವಾಗಿ ಇಂಥ ಟೈಮಲ್ಲಿ ಕೆಲವರು ಎಂಜಾಯ್ ಮಾಡ್ತಾರೆ, ಚೆನ್ನಾಗಿರುತ್ತೆ, ಹಾಗಿರುತ್ತೆ, ಹೀಗಿರುತ್ತೆ ಅಂಥೇಳಿ. ಆದರೆ ಜೀವ ಕೈಯಲ್ಲಿ ಹಿಡಿದು ಸಿಗುವಂಥ ಆನಂದ ಬೇಡ ಅಂತ. ನಿಮ್ಮ ಜೀವನ ಇಂಥ ಆನಂದನ ಅಂತ ನೀವು ಎರಡು ಆಪ್ಷನ್ ನಿಮ್ಮ ಮುಂದೆ ಇಟ್ಟರೆ ಜೀವನೇ ಚೂಸ್ ಮಾಡ್ಕೊಳ್ಳಿ. ಇಂಥ ಆನಂದ ಬೇಕಾದ್ರೆ ಇನ್ನೂ ಸ್ವಲ್ಪ ದಿನ ಆದಮೇಲೆ ತೊಗೋಬಹುದು ನೀವು. ಐದು ಜನ ಪ್ರವಾಸಿಗರು ಜಸ್ಟ್ ಮಿಸ್ ಆಗಿರೋದಲ್ಲಿ ಮೂಡಬಿದಿರೆಯ ಪುತ್ತಿಗೆ ಗ್ರಾಮದ ಎರುಗುಂಡಿ ಫಾಲ್ಸ್ ಇದು. ಮಂಗಳೂರಲ್ಲಿ ಮನೆಗಳಿಗೆ ಇನ್ನೊಂದು ಕಡೆ ಚರಂಡಿ ನೀರು ಒಂದು ಕಡೆ ನುಗ್ತಾ ಇದೆ ನೋಡಿ. ಒಂದು ಮಗು ಸಾವನ್ನಪ್ಪಿರೋದು ಗೋಡೆ ಕುಸಿದು ಗೋಕಾಕ್ ಬೆಳಗಾವಿಯಲ್ಲಿ. ಘಟನೆ ಎರಡು, ಕೊಚ್ಚಿ ಹೋಗ್ತಾ ಇದ್ದಂಥವ್ರ ರಕ್ಷಣೆ ಮಾಡಿರೋದು ಎರುಗುಂಡಿ ಫಾಲ್ಸ್ ಮಂಗಳೂರು ಇದರಲ್ಲಿ. ಘಟನೆ ಮೂರು, ಮನೆಗಳಿಗೆ ನೀರು ನುಗ್ಗುತ್ತಾ ಇದೆ ಇಲ್ಲಿ ಭಗವತಿ ನಗರ ಮಂಗಳೂರಲ್ಲಿ. ಘಟನೆ ನಾಲ್ಕು, ಹೆದ್ದಾರಿಯಲ್ಲೇ ತಡೆಗೋಡೆ ಕುಸಿತ ಆಗ್ಬಿಟ್ಟಿದೆ ಸಕಲೇಶ್ಪುರದಲ್ಲಿ. ಸಕಲೇಶಪುರದಲ್ಲಿ ಹೆದ್ದಾರಿಯಲ್ಲಿ ತಡೆಗೋಡೆ ಕುಸಿತ ಆಗ್ಬಿಟ್ಟಿದೆ ಹಾಸನ ಬಳಿ ಸಕಲೇಶಪುರದಲ್ಲಿ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ, ಯಾರಾದರೂ ಟ್ರಾವೆಲ್ ಮಾಡ್ತಿದ್ರೆ, ನೀವು ಪ್ರಯಾಣ ಮಾಡ್ತಿದ್ರೆ ಆದಷ್ಟು ಇಂಥ ಟೈಮಲ್ಲಿ ಅವಾಯ್ಡ್ ಮಾಡೋದು ಒಳ್ಳೆಯದು. ಹೋಗಲೇಬೇಕು ಅಂದಾಗ ಜಾಗರೂಕತೆಯಿಂದ ನಿಮ್ಮ ಪ್ರಯಾಣ ಇರಲಿ.